ಮೀನಾ ಅವರು ಬೆಳಗಿನ ಜಾವ ತಿಂಡಿನ ಪೂರಿ ಮಾಡಿರ್ತಾರೆ. ಏಯ್, ನೀನು ಯಾಕೆ ಪೂರಿ ಮಾಡಿದೆ? ನಿಮಗೆ ನಾನು ಇರೋಕ್ಕೆ ಮನ್ಸಿಲ್ವಾ? ನಾನು ಎದೆ ನೋವು ಬಂದು ಸತ್ತೋಗ್ಬಿಡ್ಬೇಕಂತ ಈ ಥರ ಮಾಡ್ತಾ ಇದೀಯ ಅಂತ ಶಾಂತಿ ಅವರು ಹೇಳ್ತಾರೆ. ನೋಡಿ, ಅವಾಗ ಸೂರ್ಯ ಬರ್ತಾನೆ. ಸೂರ್ಯ ಬಂದು ಹೇಳ್ತಾನೆ, ನಿಮಗಿಷ್ಟ ಬಂದಂಗೆ ನೀವು ಮಾಡ್ಕೊಂಡಿದ್ದೀಯ ಅಷ್ಟೇ ಅಂತ ಹೇಳ್ತಾನೆ ಸೂರ್ಯ. ನಿಮಗೆ ಪೂರಿ ಬಗ್ಗೆ ಹೇಳ್ತಾ ಇದ್ದೀರಾ ಅಥವಾ ನನ್ನ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾರೆ ಮೀನಾ ಅವರು. ಹೇಗಾದರೂ ತಿಳ್ಕೊ ಅಂತ ಹೇಳ್ತಾರೆ. ಏನಮ್ಮ ಮೀನಮ್ಮ, ನಿನ್ನ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗೋಯ್ತಾ ಅಂತ ಹೇಳ್ತಾರೆ ಶಾಂತಿಯವರು. ನೀ ಮಾಡಿರೋ ಪೂರಿನ ನೋಡಿ ನೀ ಮಾಡಿರೋ ಕೆಲಸವನ್ನ ಮರ್ತಾ ಹೋಗ್ತಾನೆ ಅನ್ಕೊಂಡೆ ನೀನು ಅಂತ ಹೇಳ್ತಾರೆ. ರಂಗನಾಥ್ ಅವರು ಹೇಳ್ತಾರೆ, ಯಾಕೆ ಏಯ್ ನೀನ್ ನಿನಗೋಸ್ಕರನೇ ಮಾಡಿದ್ದು ಕಣ, ಕುತ್ಕೊಳ್ಳು, ಕುತ್ಕೊಂಡು ತಿಂಡಿ ತಿನ್ನು ಅಂತ ಹೇಳ್ತಾರೆ. ಏ ಇವಳು ಮಾಡಿದ್ದು ಯಾಕೆ ತಿಂತಾನೆ ಇವನು ಅಂತ ಶಾಂತಿ ಹೇಳ್ತಾರೆ. ಇಷ್ಟಕ್ಕೆಲ್ಲ ಕಾರಣ ಮೀನಾನೇ ಅಂತ ಹೇಳ್ತಾರೆ. ಅದನ್ನೆಲ್ಲ ಮರೆತು ಕ್ಷಮಿಸ್ಬಿಡ್ತಾನ ಇವನು ಅಂತ ಶಾಂತಿ ಅವರು ಹೇಳ್ತಾರೆ. ಸೂರ್ಯ ಕುತ್ಕೊಳ್ಳೋಕೆ ಬರ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮತ್ತೆ ಚೇರನ್ನ ಮುಂದೆ ದೂಡ್ತಾನೆ. ಏಯ್ ನೀವು ಮಾತಾಡ್ಬೇಡ, ನೀವು ಮಾತಾಡ್ಬೇಡ ಅಂತ ಹೇಳ್ತಾರೆ. ಕೆಮ್ತಾ ಇರ್ತಾರೆ ರಂಗನಾಥ್ ಅವರು. ಮನೋಜ್ ಬರ್ತಾರೆ. ಮನೋಜ್ ಬಂದು, ಅಪ್ಪ ಪೂರಿನಾ ಪೂರಿ ನಾ ತಿನ್, ಅಯ್ಯೋ ಹೊಟ್ಟೆ ತುಂಬಾ ಹಸ್ದು ಹೋಗಿದೆ, ನಾ ತಿಂತೀನಿ ಅಂತ ಹೇಳ್ತಾರೆ. ಮನೋಜ್, ನೀ ಎಣ್ಣೆ ಪದಾರ್ಥ ತಿನ್ನೋಕೆ ಹೋಗ್ಬೇಡ, ಕಾಯಿಲೆ ಬರುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ನೀನು ಚೆನ್ನಾಗಿ ಹೇಳ್ತೀಯಮ್ಮ ಅಂತ ಶಾಂತಿ ಅವರು ಹೇಳ್ತಾರೆ. ಅವಳು ಹಳಿಗುಕ್ಕು, ಅವಳಿಗೇನು ಗೊತ್ತಾಗುತ್ತೆ ಹೇಳು ಅಂತ ಹೇಳ್ತಾರೆ. ಮತ್ತೆ ಶುರು ಮಾಡಿದೆ ನೀನು ಅಂತ ರಂಗನಾಥ್ ಅವರು ಹೇಳ್ತಾರೆ. ಎರಡೇ ದಿನ ಎರಡೇ ದಿನ ನೆಟ್ಟಿಗಿರುತ್ತೆ, ಇದಕ್ಕಿದ್ದಂಗೆ ನಿನಗೆ ದೆವ್ವ ಮೆಟ್ಕೊಂಡು ಬಿಡುತ್ತೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಮನೋಜ್, ನಿಂಗೆ ಎ ಬಿ ಸಿ ಜ್ಯೂಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ರೋಹಿಣಿ ಕರ್ಕೊಂಡು ಹೋಗ್ತಾನೆ. ರೋಹಿಣಿ ರೋಹಿಣಿ ನೀನು ಪುರಿ ಎಲ್ಲ ಖಾಲಿ ಆಗುತ್ತೆ, ನಾನು ಇಲ್ಲೇ ಇದ್ದು ಇವರಿಗೆ ಪುರಿ ತಿನ್ನಿಸಿ ನಾನು ಮಾತ್ರೆ ಕೊಟ್ಟು ಬರ್ತೀನಮ್ಮ ಅಂತ ಶಾಂತಿ ಅವರು ಹೇಳ್ತಾರೆ. ರೋಹಿಣಿ ಜ್ಯೂಸು ಚೆನ್ನಾಗಿ ಮಾಡಮ್ಮ, ಮಾವ ಗಜ್ಜಿ ಕುಡಿತಾ ಇದ್ದಾರೆ ಅಂತ ಶಾಂತಿ ಅವರು ಹೇಳ್ತಾರೆ. ರೋಹಿಣಿ ಒಳಗಡೆ ಹೋಗಿರ್ತಾಳೆ. ಮೀನಾ ಪುರಿನ ಹೊಟ್ಟೆ ತುಂಬ ತಿಂದು ಅಲ್ಲಿ ಅಲ್ಲಿಂದ ಹೋಗ್ತಾಳೆ. ಶ್ರೇಷ್ಠ ಜೀವಿ ಅಂತ ಬದುಕೋತಾ ಇದ್ದವಳು ಅಂದ್ರೆ ಇವಳೆ ಇವಳೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಯಾವಾಗ ಬುದ್ಧಿ ಬರುತ್ತೆ ಏನೋ ಇವಳಿಗೆ ಅಂತ ಹೇಳ್ತಾರೆ. ಕುತ್ಕೋ ಕುತ್ಕೊಳ್ಳಮ್ಮ, ನೀನು ತಿಂಡಿ ತಿನ್ನು ಅಂತ ಮೀನಾ ಅವ್ರಿಗೆ ಹೇಳ್ತಾರೆ. ಅವ್ರು ತಿಂದಿಲ್ಲ ಅಂದ್ರೆ ನೀ ಯಾಕಮ್ಮ ನೀನ್ ಅಳ್ತಾ ಇದೀಯಾ, ನೀ ಕುತ್ಕೋ, ನೀ ತಿಂಡಿ ತಿನ್ನು ಅಂತ ರಂಗನಾಥ್ ಅವರು ಹೇಳ್ತಾರೆ. ಮೀನಾ ಕುತ್ಕೊಳ್ತಾರೆ, ತಿಂಡಿನ ಬಿಡುತ್ತಾರೆ ರಂಗನಾಥ್ ಅವರು. ದುಃಖದಲ್ಲಿ ತಿನ್ಬೇಡ ತಾಯಿ ಅಂತ ಹೇಳ್ತಾರೆ. ಇಲ್ಲಿ ಶ್ರುತಿ ಶಾಪಿಂಗ್ ಹೋಗಿ ಬರ್ತಾಳೆ. ರವಿ ಅಂತ ಓಡಿ ಬರ್ತಾಳೆ. ಎಲ್ಲೋಗಿದ್ದೆ ಅಂತ ಕೇಳ್ತಾನೆ. ನಾನು ಶಾಪಿಂಗ್ ಹೋಗಿದ್ದೆ ಅಂತ ಹೇಳ್ತಾನೆ. ನೀನು ಮನ್ಗಿದ್ಯಲ್ಲ, ಇಲ್ಲಾಂದ್ರೆ ನಾನು ನೀನು ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ತಾರೆ. ಅಯ್ಯೋ ನಾನು ಬಂದಿದ್ರೆ ನಾನು ಸೆಲೆಕ್ಟ್ ಮಾಡ್ತಿದ್ದೆ ಅಂತ ರವಿ ಅವರು ಹೇಳ್ತಾರೆ. ಅಯ್ಯೋ ನಿನ್ನ ಸೆಲೆಕ್ಷನ್ ತುಂಬಾ ಬೋರಿಂಗು ಅಂತ ಹೇಳ್ತಾರೆ. ಹಾ ಸರಿ ಹಾಗಾದ್ರೆ ಅಂತ ರವಿ ಹೋಗ್ತಾ ಇರ್ತಾನೆ. ಅಯ್ಯೋ ನೀನು ನನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ಯಲ್ಲ, ನಾನು ಅಷ್ಟೇ ಹ್ಯಾಪಿ ಅಂತ ಹೇಳ್ತಾರೆ ಶ್ರುತಿ. ಶ್ರುತಿ ಅವರು ಶಾಪಿಂಗ್ ಮಾಡ್ಕೊಂಡು ಬಂದಿರ್ತಾರೆ. ತಂದಿರೋದನ್ನೆಲ್ಲ ತೋರಿಸ್ತಾ ಇರ್ತಾರೆ. ಸೀರೆಯನ್ನ ಯಾವ ಯಾವ ರೀತಿ ಡಿಸೈನ್ ತಂದಿದ್ದಾರೆ ಅಂತ ಶ್ರುತಿ ಅವರು ತೋರಿಸ್ತಾ ಇರ್ತಾಳೆ. ಶ್ರುತಿ ಶಾಪಿಂಗ್ ಹೋಗಿ ಬಂಗಾರದ ಉಂಗುರನ್ನು ತಂದಿರ್ತಾಳೆ. ತಂದು ರವಿ ಕೈಗೆ ಹಾಕ್ತಾಳೆ.
ರವಿ ಏನು ಇದೆಲ್ಲ ಅಂತ ಶ್ರುತಿ ಅವರಿಗೆ ಕೇಳ್ತಾನೆ. ರವಿ ಅವರು ನನಗೆ ಅಪ್ಪ ನೆನಪಾಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಶ್ರುತಿಯವರು ಅಯ್ಯೋ ಈಗ ಮನೆಗೆ ಬಂದಿದ್ದಾರಲ್ಲ, ನೀ ಯಾಕೆ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದೀಯಾ, ನನ್ನ ಬಗ್ಗೆನೂ ಯೋಚನೆ ಮಾಡು, ನಾವು ಫಿಲ್ಮಿಗೆ ಹೋಗೋಣವಾ ಅಂತ ಹೇಳ್ತಾರೆ ಶ್ರುತಿ. ನನ್ನನ್ನು ಸುಮ್ಮನೆ ಇರ್ತಾನೆ ರವಿ. ಅಷ್ಟೊತ್ತಿಗೆ ಶ್ರುತಿ ಗಲ್ಲ ಹೆಣುತ್ತಾಳೆ ರವಿದು. ರವಿ ಅವಾಗ ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಯ್ತಾ ಇದೆ, ನನಗೆ ದೋಸೆ ಮಾಡಿದ್ದೀನಿ ಅಂತ ಹೇಳ್ತಾನೆ. ನನಗೆ ತಿನ್ನಿಸು ಅಂತ ಶ್ರುತಿ ಅವರು ಹೇಳ್ತಾಳೆ. ರವಿ ಮಾಡಿರೋ ದೋಸೆಯನ್ನ ಶ್ರುತಿಗೆ ತಿನ್ನಿಸ್ತಾನೆ. ಇಲ್ಲಿ ಸೂರ್ಯ ಅವರು ಹೊರಗಡೆ ರೋಡ್ ಪಕ್ಕ ಮನ್ಕೊಂಡಿರ್ತಾರೆ, ಅಂದ್ರೆ ಕಾರ್ ಪಾರ್ಕಿಂಗ್ ಮಾಡಿ ಅಲ್ಲಿ ಹಿಂದ್ಗಡೆ ಮನ್ಕೊಂಡಿರ್ತಾರೆ. ಅಲ್ಲಿ ಅವನ ಫ್ರೆಂಡ್ ಬಂದು ಕೇಳ್ತಾರೆ, ಹೇಗಿದ್ದಾರೆ ನಿಮ್ಮ ತಂದೆ ಅಂತ ಕೇಳ್ತಾ ಇದ್ದಾರೆ. ಅವಾಗ ಈಗ ಚೆನ್ನಾಗಿ ನೋಡ್ಕೋಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕಾರ್ ಬೇರೆ ಮಾರ್ಬಿಟ್ಟೆ ನಾನು, ಇವಾಗ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಕಾರ್ ರೆಡಿ ಮಾಡೋದಕ್ಕೆ ಇಷ್ಟೆಲ್ಲ ಮಾಡಿಸಿದ್ಯಾ, ಎಲ್ಲ ಈ ತರ ಆಗ್ಬಿಡ್ತಲ್ಲ ಅಂತ ಹೇಳ್ತಾರೆ ದೋಸ್ತ. ಅವನ ಫ್ರೆಂಡ್ ಹೇಳ್ತಾನೆ, ಈ ಫೈನಾನ್ಸ್ ಅವನ ಜೊತೆ ಯಾಕೋ ಜಗಳ ಮಾಡಿಕೊಂಡೆ ನೀನು ಅಂತ ಹೇಳ್ತಾರೆ. ಚೇತನ ಹೇಳ್ತಾನೆ. ಅವಾಗ ಸೂರ್ಯ, ಏಯ್ ಅವನನ್ನ ನಂಬ್ಕೊಂಡೆ ನಾವೇನು ಬದುಕತ್ತಾ ಇಲ್ಲ ಕಣೋ ಅಂತ ಹೇಳ್ತಾರೆ. ಏಯ್ ನಾವೆಲ್ಲ ಅವನ್ನ ಇದು ಸಾಲದಲ್ಲೇ ಇರೋದಲ್ವಾ ಅಂತ ಚೇತನ್ ಅವರು ಹೇಳ್ತಾರೆ. ಹೇಳಿದ ನಂತರ ಅವ್ರು ಬರ್ತಾರೆ, ಕಾರ್ ಮಾರಿರ್ತಾರಲ್ಲ, ಕಾರು ತೆಗೆದುಕೊಂಡಿರ್ತಾರೆ ಸೂರ್ಯನ ಕಾರು ನಾಲ್ಕು ಲಕ್ಷಕ್ಕೆ. ಅವ್ರು ಬರ್ತಾರೆ, ಬಂದು ಸೂರ್ಯ ತಂದೆಗೆ ಹೇಗಾಯ್ತು, ಈಗ ಆರಾಮಿದ್ದಾರಾ ಅಂತ ಕೇಳ್ತಾರೆ. ಹಾ ಆರಾಮಿದ್ದಾರೆ, ನೀವು ಒಂದು ಸಹಿ ಇಲ್ದೇನೆ ನನಗೆ ದುಡ್ಡು ಕೊಟ್ರಲ್ಲ ಅಂತ ಚೇತನ್ಗೆ ಸೂರ್ಯ ಹೇಳ್ತಾ ಇರ್ತಾನೆ. ಅಂದ್ರೆ ಈಗ ದುಡ್ಡು ಹಾಗೆ ಕೊಟ್ಟಿರ್ತಾರೆ, ಒಂದು ಸಹಿ ಇಲ್ಲದೆ, ಫಾರ್ಮಾಲಿಟೀಸ್ ಏನೂ ಇಲ್ಲದೆ. ಅವಾಗ ಸರ್ ಅಲ್ಲೇ ಹೋಗಿ ಸಹಿ ಮಾಡ್ತೀನಿ ಅಂತ ಹೇಳ್ತಾರೆ. ಎಲ್ಲ ಡಾಕ್ಯುಮೆಂಟ್ಸನ್ನ ಕೇಳೋದಕ್ಕೆ ಬಂದಿರ್ತಾರೆ, ಡಾಕ್ಯುಮೆಂಟ್ಸ್ನ ಎಲ್ಲ ಕೊಡ್ತಾರೆ ಅವರು ಸೂರ್ಯ ಅವರು. ಯಾರಿಗೆ ಅವರು ಕಾರ್ ಮಾರಿರ್ತಾರಲ್ಲ ಅವರಿಗೆ, ನಿಮ್ಮಿಂದ ದೊಡ್ಡ ಉಪಕಾರ ಆಯಿತು ಸರ್ ಅಂತ ಹೇಳ್ತಾ ಇರ್ತಾರೆ ಸೂರ್ಯ ಅವರು. ಟೈಮ್ ಸರಿಯಾಗಿ ನಮಗೆ ದುಡ್ಡು ಕೊಟ್ಟು ಒಳ್ಳೆ ಉಪಕಾರ ಮಾಡಿದ್ರಿ ಸರ್ ಅಂತ ಸೂರ್ಯ ಅವರು ಹೇಳ್ತಾರೆ. ಅಯ್ಯೋ ನಾನೇ ಪುನಪ್ಪ ಮಾಡಿದೆ, ನನಗೆ ಅವಶ್ಯಕತೆ ಇತ್ತು ಕಾರ್ ತಗೊಂಡೆ, ನಿನಗೆ ದುಡ್ಡಿನ ಅವಶ್ಯಕತೆ ಇತ್ತು ಅಷ್ಟೇ ಅಂತ ಅವರು ಹೇಳ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಸಹಿ ಮಾಡಿಕೊಡ್ತಾರೆ. ಕಾರನ್ನು ನೋಡಿ ಸರ್ ಕಾರ್ ಹೇಗಿದೆ ಅಂತ ಕೇಳ್ತಾರೆ. ಕಾರ್ ತುಂಬ ಚೆನ್ನಾಗಿದೆಯಪ್ಪ ಅಂತ ಹೇಳ್ತಾರೆ. ಸರ್ ನಾವೊಂದು ರೌಂಡ್ ಹೋಗಿ ಬರಲ್ಲ ಅಂತ ಹೇಳ್ತಾರೆ. ಯಾಕಪ್ಪ ಇವತ್ತೊಂದಿನ ಇಟ್ಕೊಂಡು ನಾಳೆ ಕೊಡು ಅಂತ ಹೇಳ್ತಾರೆ. ಬೇಡ ಸರ್ ಬೇಡ, ಇವತ್ತು ಒಂದು ರೌಂಡ್ ನಾನು ಹೋಗಿ ಬರ್ತೀನಿ ಅಂತ ಕಾರಿನ ಮೇಲೆ ಹತ್ತಿ ಕಾರ್ನ ಕೈ ಮುಗಿದು ಚಾವಿಯನ್ನು ಆನ್ ಮಾಡ್ತಾರೆ ಸೂರ್ಯ ಅವರು. ಸೀಟ್ ಬೆಲ್ಟ್ ಹಾಕೊಂಡು ಕಾರನ್ನು ಓಡಿಸ್ತಾರೆ ಒಂದು ರೌಂಡು. ನಮ್ಮ ಮನೆಗೆ ನಮ್ಮ ಎಲ್ಲರಿಗೂ ಅನ್ನವನ್ನು ಹಾಕ್ತಿದ್ದೆ, ಎಲ್ಲರನ್ನು ಕಾಪಾಡಿದ್ದೆ ತಾಯಿ, ಈಗ ನೀನು ಅವ್ರ ಮನೆಗೆ ಹೋಗ್ತಾ ಇದ್ದೀಯ, ಅವರಿಗೂ ಒಳ್ಳೇದು ಮಾಡಮ್ಮ ಅಂತ ಕಾರಿಗೆ ಕೈ ಮುಗಿದು ಬೇಡ್ಕೊಳ್ತಾರೆ. ಚೇತನ ನೋಡ್ದೇನು, ಕೆಲವನ್ನ ನಮ್ದು ಅಂತ ನಾವು ಅಂದ್ಕೊಂಡಿರ್ತೀವಿ, ಆದ್ರೆ ಯಾವುದು ನಮ್ದಲ್ಲ ಕಣೋ, ಎಲ್ಲೋ ಪ್ರೂವ್ ಆಗೋಗ್ತು ಅಂತ ಸೂರ್ಯ ಅವರು ಹೇಳ್ತಾರೆ. ಬಡವ್ರನ್ನ ಬಡವರಾಗಿ ಬಡವರಾಗಿ ಇರಿಸಿ ಸತ್ತೋಗ್ಬಿಡ್ತಾರೆ ಅಲ್ಲೋ.